ಇನ್ನೊಂದು ದಿನ ಇನ್ನೊಂದು ರೆಸಿಪಿ. ಇವತ್ತು ಮಟನ್ ಕೀಮಾ ತರಿಸಿದ್ದಾರೆ. ಇವತ್ತು ಏನು ಡಿಶ್ ಮಾಡ್ತಾರೆ ನೋಡೋಣ. ಏನು ಡಿಶ್ ಮಾಡ್ತಾಯಿದ್ದೀರಿ ಇವತ್ತು?
ಇವತ್ತು ಕೀಮಾ ಮಸಾಲ ಮಾಡ್ತಾ ಇರೋದು.
ಓಕೆ, ಸೊ ಇಲ್ಲಿ ಮತ್ತೆ ನಾವು ಆನ್ಲೈನಲ್ಲೇ ತರಿಸಿದ್ದೀವಿ ಮಟನ್ ಕೀಮಾನ. ಅದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಹಾಕಿದ್ದಾರೆ ನೋಡೋಣ. ಫಸ್ಟು ಉಪ್ಪು ಹಾಕಿದ್ದಾರೆ, ಖಾರದ ಪುಡಿ, ಅರಿಶಿನ ಪುಡಿ, ನೆಕ್ಸ್ಟ್
ಇದು ಜಿಂಜರ್ ಗಾರ್ಲಿಕ್ ಪೇಸ್ಟು, ಮತ್ತು ಅದು ಗ್ರೀನ್ ಚಿಲ್ಲಿ ಮತ್ತು ಮೊಸರು. ಇದಿಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಮ್ಯಾರಿನೇಟ್ ಮಾಡಲಿಕ್ಕೆ ಇಡಬೇಕು. ಇದನ್ನು ನೀವು ರಾತ್ರಿ ಮಾಡಿ ಬೆಳಗ್ಗೆ ಇಟ್ಟರೂ ತುಂಬ ಒಳ್ಳೆಯದೇ, ಅದು ಚೆನ್ನಾಗಿ ಮ್ಯಾರಿನೇಟ್ ಆಗುತ್ತೆ. ಬಟ್ ನಾನಿದು ಖಾಲಿ ಹಾಫ್ ಆನ್ ಅವರ್ ಮ್ಯಾರಿನೇಟ್ ಮಾಡಲಿಕ್ಕೆ ಇಟ್ಟಿರೋದು ಅಷ್ಟೇ. ಹಾಫ್ ಆನ್ ಅವರು ಇರಲಿಲ್ಲ ಅನಿಸುತ್ತೆ, ಟೆನ್ ಟು ಫಿಫ್ಟೀನ್ ಮಿನಿಟ್ಸ್ ಅಷ್ಟೇ ನಾನು ಮ್ಯಾರಿನೇಟ್ ಮಾಡಲಿಕ್ಕೆ ಇಟ್ಟಿದ್ದು. ಸೊ ಈಗ ನಾನು ಇದು ಮ್ಯಾರಿನೇಟ್ ಆಗ್ತಾ ಇದೆ. ಈಗ ಇದಕ್ಕೆ ಮಸಾಲ ರೆಡಿ ಮಾಡ್ಕೊಳ್ಳೋಣ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಪುದೀನಾನ ಕಟ್ ಮಾಡಿಕೊಂಡು ಹಾಕ್ಕೊಂಡು ಅದನ್ನು ಮಿಕ್ಸ್ ಮಾಡ್ಕೊಂಡು ಇಟ್ಕೊಳ್ಳಿ ಫ್ಲೇವರ್ಗೆ.
ಓಕೆ, ಇದು ಕೀಮಾ ಮಸಾಲ. ಇದನ್ನೇ ನಾವು ಚಿಕನ್ ಕೀಮಾದಲ್ಲೂ ಮಾಡ್ಬೋದಲ್ವಾ?
ಚಿಕನ್ ಕೀಮಾದಲ್ಲೂ ಮಾಡ್ಬೋದು. ಚಿಕನ್ ಕೀಮಾ ಸಿಗುತ್ತಾ?
ಹೌದೌದು, ಸಿಗುತ್ತೆ.
ಹೌದಾ? ಓಕೆ, ಸೊ ಈಗ ನಾನು ಮಸಾಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಮೊದಲಿಗೆ ಪ್ಯಾನ್ಗೆ ಸ್ವಲ್ಪ ಎಣ್ಣೆ ಹಾಕ್ಕೊಬೇಕು. ಆಮೇಲೆ ಸ್ವಲ್ಪ ಜೀರಿಗೆ ಜೀರಿಗೆ ಸ್ವಲ್ಪ ಚೆನ್ನಾಗಿ ಫ್ರೈ ಆಗಲಿ. ಮತ್ತು ಇಲ್ಲಿ ಆನಿಯನ್ಸ್ನ ನಾನು ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ, ಅದನ್ನು ಈರುಳ್ಳಿನ ಹಾಕ್ಕೊಳ್ಳಿ. ಸ್ವಲ್ಪ ಗೋಲ್ಡನ್ ಬ್ರೌನ್ ಆಗೋಷ್ಟು ಫ್ರೈ ಮಾಡ್ಕೊಬೇಕು. ನಾನು ಯಾವಾಗಲೂ ಈರುಳ್ಳಿ ಹಾಕ್ಬಿಟ್ಟು ಫ್ರೈ ಮಾಡಬೇಕಾದ್ರೆ ಸ್ವಲ್ಪ ಉಪ್ಪು ಹಾಕ್ತೀನಿ. ಉಪ್ಪು ಹಾಕಿದ್ರೆ ಬೇಗ ಬ್ರೌನ್ ಆಗುತ್ತೆ. ಇದು ಕೆಲವರಿಗೆ ಗೊತ್ತಿದೆ, ಕೆಲವ್ರಿಗೆ ಗೊತ್ತಿಲ್ಲ ಅಂದರೆ ಈ ಟಿಪ್ಸ್ನ ಟ್ರೈ ಮಾಡ್ಬೋದು. ನೋಡಿ, ಆಲ್ಮೋಸ್ಟ್
ಅದರ ಹಿಂದಿನ ಸೈನ್ಸ್ ಏನು? ಉಪ್ಪು ಹಾಕೋದು ನೀರು ಎಳ್ಕೊಳ್ಳುತ್ತೆ ಅಂತ ಆಚೆ ಬಂದು ಬರ್ತಾ ಬೇಗ.
ಇವಾಗ ಈಗ ನೋಡಿ, ನಾವು ಟೊ ಈವನ್ ಟೊಮೆಟೊಸ್ಗೂ ಅಷ್ಟೇ, ಅದು ಹಾಕಿದಾಗ ನಾವು ಉಪ್ಪು ಹಾಕಿದ್ರೆ ಅದು ತುಂಬ ಬೇಗ ಸಾಫ್ಟ್ ಆಗಲ್ವಾ? ಸೊ ಇದೂ ಹಾಗೇನೆ ಒಂಥರ ಬೇಗ ಫ್ರೈ ಆಗುತ್ತೆ.
ಹೌದಾ, ಬೇಗ ಫ್ರೈ ಆಗುತ್ತಾ? ನೀರು ಆಚೆ ಬರುತ್ತೆ ಇರಬೇಕು ಬೇಗ.
ಹ್ಞೂ ಹ್ಞೂ
ಓಕೆ,
ಇಲ್ಲಿ ನಾನು ಸ್ವಲ್ಪ ಮತ್ತೆ ಜಿಂಜರ್ ಗಾರ್ಲಿಕ್ಕು ಮತ್ತು ಗ್ರೀನ್ ಚಿಲ್ಲಿ ಪೇಸ್ಟ್ ಅದು ಹಾಕ್ಕೊತಾ ಇದ್ದೀನಿ. ನೋಡಿ ಇಷ್ಟೇ.
ಗ್ರೀನ್ ಚಿಲ್ಲಿ ಪೇಸ್ಟ್ ಹಾಕಿನೇ ಅದು ಹಂಗೆ ಆಗಿರೋದು. ನೀವು ಗ್ರೀನ್ ಚಿಲ್ಲಿನೇ ಹಾಕಿ, ಗ್ರೀನ್ ಚಿಲ್ಲಿ ಪೇಸ್ಟ್ ಅದೆಲ್ಲ ಹಾಕೋ ಬದಲಿಗೆ ಅಲ್ವಾ?
ಮತ್ತು ಸ್ವಲ್ಪ ಅರಿಶಿನ ಪುಡಿ, ಖಾರ ಪುಡಿ, ಇದು ಜೀರಿಗೆ ಪುಡಿ, ಆಮೇಲೆ ಇದು ಬಂದುಬಿಟ್ಟು ರೆಡ್ ಚಿಲ್ಲಿ.
Red chilli powder,
Red chilli powder, Kashmiri powder, ಹಾಂ, ಖಾರದ ಪುಡಿ, ಇದು ಗರಂ ಮಸಾಲ.
ಖಾರದ ಪುಡಿ. ಹ್ಞೂ
ಸೊ ಇದೆಲ್ಲ ಸ್ಪೈಸಸ್ ಸ್ವಲ್ಪ ನೀರು ಹಾಕ್ಕೊಂಡು ಫ್ರೈ ಮಾಡ್ಕೊಬೇಕಂದ್ರೆ ಅದಿಲ್ಲಾಂದರೆ ಬರ್ನ್ ಆಗಿಬಿಡುತ್ತಲ್ಲ. ಸೊ ಸ್ವಲ್ಪ ನೀರು ಹಾಕ್ಕೊಂಡು ನಾನು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಈಗ ಕಟ್ ಮಾಡಿಕೊಂಡು ಇರೋ ಟೊಮೆಟೊಸ್ನ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಹಾಗೆ ಏನು ಹಾಕ್ಕೊಳ್ತಿದ್ದೀನಿ, ಕೊತ್ತಂಬರಿ ಸೊಪ್ಪು, ಪುದೀನ ಎಲ್ಲ ಕಟ್ ಮಾಡಿ ಸಪ್ರೇಟ್ ಎತ್ತಿಟ್ಟಿದ್ದೀನಿ. ಇದು ಬರೀ ಮಸಾಲಾಗೆ. ಇವಾಗ ನೋಡಿ, ಇವಾಗ ನಾನು ಈವನ್ ಇದಕ್ಕೂ ನಾನು ಉಪ್ಪು ಹಾಕಿದ್ದೀನಿ,
ಹ್ಞೂ
ಬಟ್ ಅದು ವೀಡಿಯೋದಲ್ಲಿ ತೋರಿಸಿಲ್ಲ, ಬಟ್ ಉಪ್ಪು ಹಾಕಿದ್ದೀನಿ.
ಓಕೆ, ಮತ್ತು ಕೊತ್ತಂಬರಿ ಸೊಪ್ಪು ಹಾಕಿದ್ದೀರಾ?
ಹ್ಞೂ ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಮತ್ತೆ ಹಾಕಿ ಸ್ವಲ್ಪ ಮತ್ತೆ ಮಿಕ್ಸ್ ಮಾಡ್ಕೊಬೇಕು.
ಓಕೆ.
ಈಗ ನೋಡಿ, ಉಪ್ಪು, ಆ್ಯಕ್ಚುಯಲ್ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಈಗ ಹಾಕ್ಕೊಬೇಕು. ಈಗ ನಮ್ಮ ಮಸಾಲ ಆಲ್ಮೋಸ್ಟ್ ರೆಡಿ ಆಗಿದೆ. ಇದು ಕುದಿ ಬರ್ತಾ ಇದೆ ಅಂದರೆ ಇದು ರೆಡಿ ಆಗಿದೆ. ಈಗ ಒಂದು ಕುಕ್ಕರ್ ತಗೊಂಡು ಕುಕ್ಕರಲ್ಲಿ ಎಲ್ಲ ಬೇಯಿಸ್ಕೊಬೇಕು. ಇದು ನಾನು ಮೂರು ವಿಷಿಲ್ ತೆಗೆದಿದ್ದೀನಿ. ಕೀಮಾಗೆ ಮೂರು ವಿಷಿಲ್ ಸಾಕು ಅನಿಸುತ್ತೆ, ಚೆನ್ನಾಗಿ ಬೆಂದಿತ್ತು. ಸೊ ಮೂರು ವಿಷಿಲ್ ಸಾಕು. ಒಂದು ಸ್ಪೂನ್ ತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ಆಮೇಲೆ ಎಲ್ಲ ಸ್ವಲ್ಪ ಸ್ಪೈಸಸ್, ತುಪ್ಪ ಹಾಕಿ ಅದಕ್ಕೆ ಎಣ್ಣೆನೂ ಹಾಕಿದ್ದೀನಿ. ಆಮೇಲೆ ಎಲ್ಲ ಸ್ಪೈಸಸ್ ಹಾಕಿದ್ದೀನಿ. ಎಣ್ಣೆ ಬೇಕಂದರೆ ಹಾಕಿ, ಇಲ್ಲಾಂದರೆ ತುಪ್ಪದಲ್ಲೇ ಮಾಡ್ತೀರಾ ಅಂದರೆ ಮಾಡಿ. ತುಪ್ಪ ಜಾಸ್ತಿ ಹಾಕಬೇಡಿ, ಆಮೇಲೆ ಫುಲ್ ತುಪ್ಪ ತುಪ್ಪನೇ ಇರುತ್ತೆ. ಸೊ ಸ್ವಲ್ಪ ತುಪ್ಪ ಒಂದು ಸ್ಪೂನ್ ಹಾಕಿ ಸ್ವಲ್ಪ ಎಣ್ಣೆ ಹಾಕಿದ್ರೆ ಅದೂ ಚೆನ್ನಾಗಿರುತ್ತೆ. ಈಗ ಅದು ಮ್ಯಾರಿನೇಟ್ ಮಾಡ್ಕೊಂಡಿರೋ ಅದು ಕೀಮಾನ ಹಾಕ್ಕೊಂಡು ಅದನ್ನು ಸ್ವಲ್ಪ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ತಾ ಇದ್ದೀವಿ. ಬಟ್ ಇದು ಕುಕ್ಕರಲ್ಲಿ ವಿಶಿಲ್ ತೆಗಿಬೇಕಾದ್ರೆ ನೀರು ಹಾಕ್ಕೊಳ್ಬೇಡಿ, ಅದರದ್ದೇ ನೀರು ಬಿಡುತ್ತೆ. ಸೊ ಇದು ವಿಶಿಲ್ ತೆಗಿಬೇಕಾದ್ರೆ ನೀರು ಹಾಕೋ ನೆಸೆಸಿಟಿ ಇಲ್ಲ.
ಸೊ ಇವಾಗ ಬೆಂದಿದೆಯಾ?
ಇಲ್ಲ ಇಲ್ಲ, ಈಗ ಜಸ್ಟು ನಾನದು ಕೀಮಾ ಹಾಕಿಬಿಟ್ಟು ಆಮೇಲೆಲ್ಲ ಮಸಾಲ ಹಾಕ್ಕೊಂಡು ಈಗ ಕುಕ್ಕರ್ ವಿಶಿಲ್ ಹಾಕ್ತಾಯಿದ್ದೀನಿ.
ಹಾಂ,
ಸೊ ಮೂರು ವಿಶಿಲ್ ತೆಗೆದಿದ್ದೆ ನಾನು.
ಓಕೆ. ಹ್ಞೂ, ಮಸಾಲ ಹಾಕ್ಬಿಟ್ಟು ವಿಸಿಲ್ ತೆಗಿಬೇಕಾ?
ಮೂರು ವಿಶಿಲ್ ತೆಗ್ದಿದ್ದ ನಂತರ ಮಸಾಲ ಹಾಕ್ಬಿಟ್ಟು ಮೂರು ವಿಶಿಲ್ ತೆಗಿಬೇಕು. ನೋಡಿ, ಎಣ್ಣೆ ಎಲ್ಲ ಮೇಲೆ ಬಂದಿದೆ. ಗ್ಯಾಸ್ನ ಆಫ್ ಮಾಡ್ಕೊಬೇಡಿ, ಒಂದು ಸ್ವಲ್ಪ ಹೊತ್ತು ಬೇಕಾದ್ರೆ ಹಂಗೆ ಬೇಯಲಿ. ವಿಶಿಲ್ ತೆಗೆದುಬಿಟ್ಟು ಸ್ವಲ್ಪ ಹೊತ್ತು ಹಂಗೆ ಇಡಿ. ನಾನು ವಿಶಿಲ್ ತೆಗೆದುಬಿಟ್ಟು ಮತ್ತೆ ಹಾಗೆ ಇಟ್ಟೆ, ಸೊ ಅದಕ್ಕೆ ಅದು ಕುದೀತಾ ಇದೆ. ಮತ್ತು ಇದಕ್ಕೆ ಸ್ವಲ್ಪ ಕೊತ್ತಂಬರಿ, ಪುದೀನ ಎಲ್ಲ ಕಟ್ ಮಾಡ್ಕೊಂಡು ಹಾಕ್ಕೊಳ್ಳಿ. ನಿಮ್ಮ ಕೀಮಾ ರೆಡಿಯಾಗಿದೆ.
ಆಮೇಲೆ ಸ್ವಲ್ಪ ಕಸ್ತೂರಿ ಮೆಂತಿನೂ ಹಾಕ್ಕೊಂಡಿದ್ದೀನಿ. ಏನದು ಕಸೂರಿ ಮೆಂತಿನೋ
ಹ್ಞೂ
ಇನ್ನೂ ಹಾಕ್ತಾನೇ ಇದ್ದೀನಿ ಅಲ್ಲ, ರೆಡಿ ಇದೆ ಅಂತ ಹೇಳ್ಬಿಟ್ಟು.
ಇದು ಏನು ಪೌಡರು?
ಇದು ಸ್ವಲ್ಪ ಗರಂ ಮಸಾಲ ಮತ್ತು ಪೆಪ್ಪರ್ ಪೌಡ್ರ್ ಹಾಕಿದೆ ಸ್ವಲ್ಪ.
ಮತ್ತೆ ಓಕೆ,
ಮತ್ತೊಂದು ಸ್ಪೂನ್ ತುಪ್ಪ.
ತುಪ್ಪ. ಮತ್ತು ಮತ್ತು ಕಸೂರಿ ಮೇಥಿ.
ಸೊ ಈ ಡಿಶ್ಶು ತುಂಬಾ ಚೆನ್ನಾಗಿ ಬಂತು. ಚಪಾತಿ ಜೊತೆ ಸಖತ್ತಾಗಿರುತ್ತೆ. ನಾವು ಪಾವ್ ಜೊತೆ ತಿಂದ್ವಿ, ಬ್ರೆಡ್ ಜೊತೆ ಚೆನ್ನಾಗಿರುತ್ತೆ. ಸೊ ಈ ರೆಸಿಪಿನ ಟ್ರೈ ಮಾಡಿ, ವಿಡಿಯೋನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ, ಡಿಶ್ನ ಎಂಜಾಯ್ ಮಾಡಿ. ಬಾಯ್.